ಫಸ್ಟ್ ಆಫ್ ಆಲ್ ನಮ್ಮ ಕನ್ನಡ ಜನತೆಗೆ ನನ್ನ ಥ್ಯಾಂಕ್ ಯು ನಮಸ್ಕಾರ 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 ನಮ್ಮ ಈ ಸಿನಿಮಾವನ್ನ ಹೀಗೆ ಒಪ್ಪಿ ತಪ್ಕೊಂಡು ಸಕ್ಸಸ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಈ ಸಿನಿಮಾದ ಈ ಸಕ್ಸಸ್ ಏನಿದೆ ಬರೀ ನನ್ನ ಚಿತ್ರದ ಚಿತ್ರತಂಡ ಕಲ ಇಡೀ ಕನ್ನಡ ಚಿತ್ರ ರಂಗಕ್ಕೆ ಸೇರಬೇಕಾದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅದ್ರ ಜೊತೆಯಲ್ಲಿ ಅದ್ರ ಜೊತೆಯಲ್ಲಿ ಯಾವ ಥರ ಬಂದರೂ ಫ್ಯಾಮಿಲಿ ಆಡಿಯನ್ಸ್ ಈ ಮೂರು ದಿನ ಅದು ನನಗೆ ಪರ್ಸ್ನಲಿ ಬಹಳ ಬಹಳ ಒಂದು ಖುಷಿ ಕೊಟ್ಟಿದೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ಬಂದು ಹೇಳ್ತಾ ಇದ್ರು ಅಲ್ಲಿ ಟ್ರಾಫಿಕ್ ಜಾಮ್ ಇದೆ ಇಲ್ಲಿ ಹಾಗಿದೆ ಇಲ್ಲಿ ಹಾಗಿದೆ ಅಂತ ಸೊ ನಾವು ಟೀಮ್ ಅವರು ಮಾತಾಡ್ತಿದ್ದು ಇದು ಜಸ್ಟ್ ಬಿಗಿನಿಂಗ್ ಸೋಮವಾರದ ಮೇಲೆ ಇನ್ನು ಜಾಸ್ತಿ ಇರುತ್ತೆ ಅಂತ ಅಂದರೆ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಜಾಸ್ತಿ ಇದೆ ಈ ಸಿನಿಮಾ ಬಂದಿರೋ ರಿವ್ಯೂಸು ಈ ಸಿನಿಮಾಗೆ ಬಂದಿರೋ ಅಪ್ಲೋಸ್ ಏನಿದೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ ಹಾಗಂತ ಹಾಗುತ್ತೆ ಹೀಗಿಡುತ್ತೆ ಅಂತಲ್ಲ ಡೈರೆಕ್ಟ್ ಹೇಳಿದ ಐವತ್ ಲಕ್ಷ ನಾನೊಂದು ಲಕ್ಷ ಅನ್ಕೊಂಡಿದೀನಿ ಮೂವತ್ ಲಕ್ಷ ಜನ ಆದ್ರೂ ಈ ಸಿನಿಮಾನ ನೋಡ್ತಾರೆ ಅಂತ ಒಂದು ಭರವಸೆ ಇದೆ ಇಂಟ್ರಪ್ಟ್ ಮಾಡ್ತಾ ಇದ್ದೀನಿ ಫೋಟೋ ಬರ್ತಾ ಇದೆ ಆ ಫೋಟೋ ನೋಡಿದ್ರೆ ಏನ್ ನೆನಪಾಗುತ್ತೆ ಅಂತ ಒಂದು ಪ್ರಶ್ನೆ ಯಾಕಂದ್ರೆ ಒಂದೇ ಕುಟುಂಬದ ಇಷ್ಟು ಜನ ಒಂದು ಟೆಂಪೋ ಮಾಡಿಕೊಂಡು ನಿಮ್ಮ ಸಿನಿಮಾ ನೋಡ್ಬೇಕು ಅಂತ ಚಿತ್ರರಂಗಕ್ಕೆ ಬಂದಿದ್ದಾರೆ ಇದೆಲ್ಲ ಒಂದು ಅದ್ಭುತವಾದ ಬೆಳವಣಿಗೆ ಇದು ಮಂಡ್ಯಲ ಆಗಿರೋದು ಸೊ ಇದು ಅವರು ನಮ್ಮ ಸಿನಿಮಾ ಮೇಲೆ ಇಟ್ಟಿರೋ ನಂಬಿಕೆ ಅವರ ಮನೆ ಹುಡುಗ ಗೋಲ್ಡನ್ ಸ್ಟಾರ್ ಗಣೇಶ್ ಮೇಲೆ ಇಟ್ಟಿರೋ ನಂಬಿಕೆನ ತೋರಿಸುತ್ತೆ ಆ ನಂಬಿಕೆನ ಉಳಿಸುವಂತಹ ಪ್ರಯತ್ನ ನಾನು ಪ್ರತಿ ಸಿನಿಮಲ್ಲು ಮಾಡ್ತಾ ಇರ್ತೀನಿ ಈ ಸಲ ದೊಡ್ಡದಾಗಿ ಎದ್ದು ಕಾಣಿಸಿದೆ ಆ ನಂಬಿಕೆ ಅದಕ್ಕೆ ಅವರೆಲ್ರಿಗೂ ನಾನು ಧನ್ಯವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈಗ ಜಸ್ಟ್ ಬಿಗಿನಿಂಗ್ ಇದು ತ್ರೀ ಡೇಸ್ ಏನು ಹೌಸ್ಫುಲ್ಸ್ ಆಗಿದೆ ಜನ ಕಿಕ್ಕಿರದು ಬರ್ತಾ ಇದ್ದಾರೆ ಅಂಡ್ ಶೋಸ್ ಎಲ್ಲ ನಮ್ಮ ರಾಜು ಅವ್ರು ಹೇಳಿದ್ರು ಆ ಶೋಸ್ ಎಲ್ಲ ಹೇಗ್ ಹೋಗ್ತಾ ಇದೆ ಅಂತ ನಾನು ನನಗೆ ಗೊತ್ತಿರೋ ನಾಲೆಜಲ್ಲಿ ಅಲ್ಲಿ ನಾನು ಹೇಳ್ತೀನಿ ಫಸ್ಟು ಟ್ರಾಫಿಕ್ ಜಾಸ್ತಿ ಇದ್ದಿದ್ದರಿಂದ ನಮಗೆ ಸಿಕ್ಕ ಸಿಕ್ಕಂತಹ ಶೋ ಐದೈದು ಶೋ ಯೂಶಲಿ ನನ್ನ ಸಿನಿಮಾಗೆ ಹತ್ತು ಶೋ ಹನ್ನೆರಡು ಶೋ ಸಿಗುತ್ತೆ ಒಂದೊಂದು ಮಲ್ಟಿಪ್ಲೆಕ್ಸಲ್ಲಿ ಸಿಕ್ಕಂತಹ ಶೋ ಟ್ರಾಫಿಕ್ಕಿಂದಾಗಿ ಐದು ಶೋ ಆದರೆ ಶುಕ್ರವಾರ ಎಂಟಾಯಿತು ಇವತ್ತು ಅದು ಹತ್ತಾಗಿದೆ ಸೊ ನಾಳೆ ಹತ್ತು ಹನ್ನೆರಡು ಆಗ್ಬೋದು ಅದು ಹಾಗೆ ಕಂಟಿನ್ಯೂ ಆಗಬೇಕು ಅನ್ನೋದು ನನ್ನ ಆಶಯ ನಿಮ್ಮೆಲ್ಲರ ಬೆಂಬಲ ಇರಲಿ ಪ್ರೀತಿ ಇರಲಿ ಇನ್ನು ದೊಡ್ಡ ಸಕ್ಸಸ್ ಮೀಟ್ ನಾವು ಒಂದು ಈವೆಂಟ್ ಮಾಡಬೇಕು ಅಂತಿದ್ವಿ ಹುಬ್ಳಿಲಿ ಪ್ರೀ ರಿಲೀಸ್ ಈವೆಂಟ್ ಫಿಫ್ಟೀನ್ತ್ ಇಂಡಿಪೆಂಡೆನ್ಸ್ ಡೇ ಇದ್ದಿದ್ರಿಂದ ಆಗಲಿಲ್ಲ ಆ ಇವೆಂಟ್ ಮಾಡಲಿಕ್ಕೆ ನಾವು ಸೊ ಸಕ್ಸಸ್ ಮೀಟ್ ಏನಂತ ಹೇಳ್ತೀವಿ ಸಕ್ಸಸ್ ಈವೆಂಟ್ ನಾವು ದೊಡ್ಡದಾಗಿ ಎಲ್ಲಾದರೂ ಒಂದು ಗ್ರೌಂಡಲ್ಲಿ ಮಾಡಬೇಕು ಅಂತ ಇದೀವಿ ಸೊ ಆ ದಿನ ಮೋಸ್ಟ್ಲಿ ನಂಬರ್ಸ್ ಎಲ್ಲ ಹೇಳ್ತಾರೆ ಹಾ ಕರೆಕ್ಟಾಗಿ ಹೇಳಲ್ಲ ನಂಬರ್ಸ್ ಹೇಳೋದು ನಂಬರ್ಸ್ ಇಲ್ಲ ಬಿಕಾಸ್ ಈ ಏನೇ ಹೋಗುತ್ತಾ ಇನ್ಫ್ಲುವೇಟೆಡ್ ನಂಬರ್ಸ್ ಹೇಳ್ತಾ ಹೇಳ್ತಾ ನಮಗೆ ನಾವೇ ಮೋಸ ಮಾಡ್ಕೊಂಡು ಹೋಗ್ತೀವಿ ಅದ್ರ ಜೊತೆಲಿ ನೋಡುದನ್ಗೂ ಮೋಸ ಮಾಡ್ತೀವಿ ಓದುದನುಗೂ ಮೋಸ ಮಾಡ್ತೀವಿ ಸೊ ಪರ್ಫೆಕ್ಟ್ ನಂಬರ್ ಆಫ್ಟರ್ ಟೂ ವೀಕ್ಸ್ ಖಂಡಿತ್ವಾಲು ನಾವು ಹೇಳ್ತೀವಿ ಅದೃತೇಲಿ ಈ ಮಟ್ಟದ ಒಂದು ಸಕ್ಸಸ್ ಪ್ರತಿ ಡಿಸ್ಟಿಕ್ ಪ್ರತಿ ತಾಲೂಕಲ್ಲಿ ಆಗಿದೆ ಹಾಗಾಗಿ ನೆಕ್ಸ್ಟ್ ವೀಕಲ್ಲಿ ಆದರೆ ನೆಕ್ಸ್ಟ್ ವೀಕಲ್ಲಿ ಆದರೆ ನಾವು ಟೂರ್ ಹೊಡಿಬೇಕು ಅಂತ ಇದ್ದೀವಿ ನಾನು ಯಾವತ್ತು ಟೂರ್ ಹೊಡೆದವನಲ್ಲ ಎಸ್ ಮೇಡಮ್ ಎಸ್ ಮೇಡಮ್ ನಾನು ಥಿಯೇಟರ್ ವಿಸಿಟ್ ಕೂಡ ಹೆಚ್ಚು ಮಾಡಲ್ಲ ನಾನು ಹತ್ತು ವರ್ಷ ಆಗಿತ್ತು ಥಿಯೇಟರ್ ವಿಸಿಟ್ ಮಾಡಿ ಈ ಸಿನಿಮಾ ಮೇಲೆ ಇದ್ದಂತಹ ನಂಬಿಕೆ ಅಂಡ್ ಜನ ಕೊಟ್ಟಂತಹ ಸೋಲ್ಡ್ ಔಟ್ ಏನು ಕಾಣಿಸ್ತಿತ್ತು ಓಕೆ ನನಗನ್ಸಿದ್ದು ನಾನು ಏಳೆಂಟು ವರ್ಷದಿಂದ ನನ್ನ ಫ್ಯಾನ್ಸ್ಗೆ ನನ್ನ ಸ್ನೇಹಿತರಿಗೆ ಬರ್ಡೇ ದಿನ ಸಿಕ್ಕಿಲ್ಲ ಬರ್ಡೇ ಆಚರಿಸ್ಕೊಂಡಿಲ್ಲ ಸೊ ನನಗನ್ಸಿದ್ದು ನಮ್ಮ ಸಿನಿಮಾಗ್ ಬಂದಿದ್ದಾರೆ ಇವ್ರನ್ನೆಲ್ಲ ಒಂದ್ಸಲ ಮೀಟ್ ಮಾಡಬೇಕು ಒಂದ್ಸಲ ಅವ್ರ ಜೊತೆ ಖುಷಿನ ಹಂಚ್ಕೋಬೇಕು ಅಂತ ನಾನು ನರ್ತಕಿ ಹಾಕಿ ಥಿಯೇಟರ್ ಬಂದೆ ಬಹಳ ಖುಷಿ ಆಯ್ತು ಆ ಖುಷಿಯಲ್ಲಿ ನಾನು ರಘು ಅವ್ರ ತರ ಡಾನ್ಸ್ ಮಾಡಿಬಿಟ್ಟೆ ಅವತ್ತು ಸೊ ಆ ಖುಷಿಗೆ ಸೊ ಹಾಗಾಗಿ ಈ ಸಲ ನೆಕ್ಸ್ಟ್ ವೀಕ್ ಇಂದ ಆದ್ರೆ ಆಲ್ ಓವರ್ ಕರ್ನಾಟಕ ಒಂದು ಟ್ರಿಪ್ ಮಾಡಬೇಕು ಅಂತಿದ್ದೀವಿ ಟ್ರಿಪ್ ಟ್ರಿಪ್ಪಿಂದ ಬಂದಿದ ಕೂಡಲೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೀವಿ ಅಂಡ್ ನಿಮ್ಮ ಬೆಂಬಲ ನಿಮ್ಮ ಪ್ರೀತಿ ಸದಾ ನಮ್ಮ ತಂಡದ ಮೇಲೆ ನಮ್ಮ ಸಿನಿಮಾದ ಮೇಲೆ ಇರಲಿ ಎಲ್ಲ ಸಿನಿಮಾದ ಮೇಲೆ ಕೂಡ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್